ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ಮುಖ್ಯವಾದ ಕಾರ್ಯವೊಂದು ನಿನ್ನ ಹಿತಕ್ಕಾಗಿ ಸಂಪೂರ್ಣಗೊಳ್ಳಲಿದೆ. ನ್ಯಾಯಕ್ಕೆ ನ್ಯಾಯ ಸಿಗುತ್ತದೆ. ಬಹಳ ಸಮಯದಿಂದ ನಿನ್ನ ಧೈರ್ಯವನ್ನು ನಿನ್ನ ಜೀವನವಾಗಿಸಿಕೊಂಡಿರುವ ನೀನು ಸಾಯಿ ಶಕ್ತಿಶಾಲಿ ಎಂದು ತಿಳಿದುಕೋ. ನನ್ನ ಮಾರ್ಗದರ್ಶನವನ್ನು ಪಡೆದಿರುವವರು ಸದಾ ನನ್ನ ಬೆಳಕಿನಲ್ಲಿರುತ್ತಾರೆ. ನಿನ್ನ ಯಶಸ್ಸಿಗೆ ಕೊನೆಯಿರುವುದಿಲ್ಲ, ಇದು ನನ್ನ ಭರವಸೆ. ನಿನ್ನ ಜೀವನದ ಕೊರತೆಗಳನ್ನು ನಿನ್ನ ವಿಶೇಷತೆಗಳಾಗಿಸುತ್ತೇನೆ. ನಿನ್ನಿಂದ ಜ್ಞಾನವನ್ನು ಕೋರುವವರಿಗೆ ಗುರುವಾಗಿರು. ನಮ್ರತೆಯ ಮೂರ್ತಿಯಾಗಿರು. ನನ್ನ ಮಗುವಾಗಿರು. ನಿನ್ನ ಮನಸ್ಸಿನ ಪ್ರತಿಯೊಂದು ಭಾವನೆಯನ್ನು ನಾನು ಅರಿವೆನು. ನಿನ್ನ ಆಸೆಗಳನ್ನು ನಾನು ಅರಿವೆನು. ನಿನ್ನ ಆಸೆಗಳು ನಿನ್ನ ಆಸೆಗಳು ಮಾತ್ರವಲ್ಲ, ಈ ಸಾಯಿಗೆ ಸೇರುವ ಪ್ರಾರ್ಥನೆಯೂ ಆಗಿದೆ. ಹೋರಾಟವೇ ಜೀವನವೇ ಎನ್ನುವ ನಿನ್ನ ಪ್ರಶ್ನೆಗೆ ಉತ್ತರವಾಗಿ ನಾನಿದ್ದೇನೆ. ಸಕಾರಾತ್ಮಕ ಆಲೋಚನೆಗಳು ಮಾತ್ರವೇ ನಿನ್ನ ಜೀವನದ ಆಧಾರವಾಗಿರಲಿ. ಯಾರು ಎಲ್ಲಿ ಯಾವ ಸಮಯದಲ್ಲಿ ಏನು ಮಾಡುತ್ತಿದ್ದಾರೆ ಎಂಬುದು ನಿನ್ನ ಚಿಂತೆಯಾಗಿರಬಾರದು. ನಿನ್ನ ನಿಯಂತ್ರಣದಲ್ಲಿರುವುದು ನೀನು ಮಾತ್ರವೇ. ನನ್ನ ಮಗುವೇ, ಈ ದಿನವೇ ನಿನಗೆ ಉತ್ತಮವಾದ ದಿನ. ಈ ಕ್ಷಣವೇ ನಿನಗೆ ಉತ್ತಮವಾದ ಸಮಯ. ನೀನೀಗಿರುವ ಸ್ಥಳವೇ ನಿನಗೆ ಉತ್ತಮವಾದ ಸ್ಥಳ. ನಾನೇ ನಿನ್ನ ಗುರುವಾಗಿ ಬಂದು ನಿನಗೆ ನೀಡಿರುವ ಈ ಜೀವನ ಉತ್ತಮವೆಂದು ನಂಬು, ಉತ್ತಮವಾಗಿಯೇ ಇರುತ್ತದೆ. ಎಲ್ಲ ದಿಶೆಗಳು ನಿನಗೆ ಉತ್ತಮವೇ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.